Yes! Come on! This is what we play for!
Sunrisers Hyderabad ಹಾಗೂ KKR ನಡುವಿನ ಪಂದ್ಯದಲ್ಲಿ Shah Rukh Khan ಒಡೆತನದ KKR ಗೆಲುವು ಕಂಡಿದೆ. ಈ ಮೂಲಕ ಐಪಿಎಲ್ ಇತಿಹಾಸದಲ್ಲಿ KKR ಮೂರನೇ ಗೆಲುವನ್ನ ದಾಖಲಿಸಿದೆ. Shah Rukh Khan ಅವರು ಈ ಗೆಲುವನ್ನ ಮಕ್ಕಳ ಜೊತೆ ಅಂದ್ರೆ ಸುಹಾನಾ ಖಾನ್, ಅಬ್ರಾಮ್ ಖಾನ್ ಹಾಗೂ ಆರ್ಯನ್ ಖಾನ್ ಜೊತೆ ಸಂಭ್ರಮಿಸಿದ್ದಾರೆ. ಮೊದಲು ಬ್ಯಾಟ್ ಮಾಡಿದ ಹೈದರಾಬಾದ್ ತಂಡ 113 ರನ್ಗಳಿಗೆ ಆಲ್ಔಟ್ ಆಯಿತು. KKR ಈ ಗುರಿಯನ್ನ ಈಸಿಯಾಗಿ 10.3 ಓವರ್ನಲ್ಲೇ ರೀಚ್ ಆಗಿ ಸುಲಭದ ಗೆಲುವನ್ನ ತನ್ನದಾಗಿಸಿಕೊಳ್ತು. KKR ಮೆಂಟರ್ Goutam Gambhir ಅವರಿಗೆ Shah Rukh Khan ಅವರು ಹಗ್ ಮಾಡಿದ್ರು. ಜೊತೆಗೆ ಪ್ರೀತಿಯಿಂದ ಹಣೆಗೆ ಮುತ್ತಿಟ್ರು. Goutam Gambhir ಅವರು KKR ನ ಮೆಂಟರ್ ಆಗಿ ತಂಡಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಕೋಲ್ಕತಾ ನೈಟ್ ರೈಡರ್ಸ್ಗೆ Goutam Gambhir ಈ ಮುಂಚೆ ಕ್ಯಾಪ್ಟನ್ ಆಗಿದ್ರು. ಅವರ ನಾಯಕತ್ವದಲ್ಲಿ ತಂಡಕ್ಕೆ 2 ಟ್ರೋಫಿಗಳು ಬಂದಿದ್ವು. ಈಗ 10 ವರ್ಷಗಳಾದ್ಮೇಲೆ ಮತ್ತೊಮ್ಮೆ KKR ಗೆಲುವಿನ ಕೇಕೆ ಹಾಕಿದೆ. KKR ಗೆದ್ದ ಮೇಲೆ Shah Rukh Khan ಅವರ ಸಂಭ್ರಮಾಚರಣೆ ಜೋರಾಗಿತ್ತು. Shah Rukh Khan ಅವರು ಮಗಳು ಸುಹಾನಾ ಅವರನ್ನ ಅಪ್ಕೊಂಡ್ರು. ಶಾರುಖ್ ಮಕ್ಕಳು ಕೂಡ ಈ ಗೆಲುವಿನಿಂದ ಖುಷಿ ಪಟ್ರು. ಈ ಸಲ KKR ತಂಡಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟ ಸುನಿಲ್ ನರೇನ್ ಅವರನ್ನ Goutam Gambhir ಅವರು ಮೇಲಕ್ಕೆತ್ತಿ ಸಂಭ್ರಮಿಸಿರುವ ವಿಡಿಯೋ ಕೂಡ ವೈರಲ್ ಆಗಿದೆ. 15 ಪಂದ್ಯಗಳಲ್ಲಿ ಸುನಿಲ್ ನರೇನ್ 488 ರನ್ಗಳನ್ನು ಗಳಿಸಿದ್ದಲ್ಲದೆ 17 ವಿಕೆಟ್ ಕಬಳಿಸಿ ಮೋಸ್ಟ್ ವ್ಯಾಲ್ಯೂಯೇಬಲ್ ಪ್ಲೇಯರ್ಸ್ ಅವಾರ್ಡ್ ಕೂಡ ಪಡೆದುಕೊಂಡಿದ್ದಾರೆ. ಇನ್ನು Shah Rukh Khan ಅವರು ಎಲ್ಲ ಆಟಗಾರರ ಜೊತೆ ಖುಷಿಯನ್ನ ಹಂಚಿಕೊಂಡ್ರು. ಎಲ್ರಿಗೂ ಹಗ್ ಮಾಡಿ ವಿಶ್ ಮಾಡಿ KKR ಚಾಂಪಿಯನ್ ಆಗಿದ್ದಕ್ಕೆ ಬಹಳಷ್ಟು ಖುಷಿಯನ್ನ ವ್ಯಕ್ತಪಡಿಸಿದ್ರು. Shah Rukh Khan ಈ ರೀತಿ ಸಂಭ್ರಮಿಸಿ ಆಟಗಾರರ ಜೊತೆ ಖುಷಿಯಿಂದ ಕಳೆದ ಕ್ಷಣಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.